ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ನಿಮಗೆಲ್ಲರಿಗೂ. ನಿಜವಾದ ನಡೆದ ಸತ್ಯ ರಸಭರಿತ ಸ್ಟೋರಿಗಳನ್ನು ಫೋಟೋ ಸಮೇತ ನಿಮ್ಮ ಮುಂದೆ ನಮ್ಮ ಚಾನಲ್ನಿಂದ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ ಸಬ್ಸ್ಕ್ರೈಬ್ ಮಾಡಿ.
ಹಲೋ ಸ್ನೇಹಿತರೆ, ಈ ಘಟನೆ ನಡೆದಿದ್ದು ಒಂದು ವರ್ಷದ ಹಿಂದೆ. ನನ್ನ ಹೆಸರು ಜಯಚಂದ್ರ ಅಂತ. ನಮ್ಮ ಊರು ಕುಂದಾಪುರ ಮಲ್ಪೆ ಹತ್ರ. ನಮ್ಮದು ತುಂಬಿದ ಕುಟುಂಬ. ನಾನು ಓದು ಮುಗಿಸಿ ಮೈಸೂರಲ್ಲಿ ಒಂದು ಕಂಪನಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಇನ್ನೂ ಮದುವೆ ಆಗಿಲ್ಲ, ಹುಡುಗಿ ನೋಡ್ತಾ ಇದ್ದಾರೆ ಮನೆಯಲ್ಲಿ. ಇನ್ನು ಎರಡು ವರ್ಷ ಮದುವೆ ಆಗುವ ಹಾಗೆ ಇಲ್ಲ. ಕಾರಣ ತಿಳಿಯಲು ಈ ಕತೆ ಪೂರ ಓದಿ ತಿಳಿಯುತ್ತದೆ. ಹೀಗಿರುವಾಗ ಇವಾಗ ಆರು ತಿಂಗಳ ಹಿಂದೆ ನಮ್ಮ ಪಕ್ಕದ ಊರಿನ ರವೀಂದ್ರ ಅನ್ನೋರು ಒಂದು ಮುಂಜಾನೆ ಫೋನ್ ಮಾಡಿ, ರವೀಂದ್ರ: ಹಲೋ ಸರ್, ನೀವು ಜಯಚಂದ್ರ ಅವರಾ? ನಾನು: ಹೌದು, ನೀವ್ಯಾರು? ರವೀಂದ್ರ: ಸರ್, ನಾನು ರವೀಂದ್ರ ಅಂತ, ನಿಮ್ಮ ಊರು ಪಕ್ಕದ ಸೋಮನಕಟ್ಟೆ ಊರಿನವನು, ರಾಮಯ್ಯನ ಮಗ. ನಾನು: ಓ, ರಾಮಯ್ಯನ ಕಾಕನ ಮಗ? ರವೀಂದ್ರ: ಗೊತ್ತಾಯ್ತು, ಹಾಂ ಹೇಳಿ ರವೀಂದ್ರ ಅವರೇ, ಏನು ವಿಷಯ?
ರವೀಂದ್ರ: ನಾನು ಕಲ್ಕತ್ತಾದಲ್ಲಿ ಕೆಲಸ ಬಿಟ್ಟೆ, ಇವಾಗ ಮೈಸೂರಲ್ಲಿ ಬೇರೆ ಕೆಲಸ ಸಿಕ್ಕಿದೆ. ನನಗೆ ಒಂದು ಬಾಡಿಗೆ ಮನೆ ಹುಡುಕಿ ಕೊಡ್ತೀರಾ ಪ್ಲೀಸ್ ಜಯಚಂದ್ರ ಅವರೇ? ನಾನು: ಸರಿ, ನೋಡ್ತೇನೆ. ನನ್ನ ನಂಬರ್ ನಿಮಗೆ ಯಾರು ಕೊಟ್ಟರು? ರವೀಂದ್ರ: ನಿನ್ನೆ ನಿಮ್ಮ ಅಪ್ಪ ಅಮ್ಮ ನಮ್ಮ ಮನೆಗೆ ಬಂದಿದ್ದರು. ಅವರಿಗೆ ನನಗೆ ಮೈಸೂರಲ್ಲಿ ಕೆಲಸ ಸಿಕ್ಕಿದ ಸುದ್ದಿ ಹೇಳಿದೆ. ಆವಾಗ ನೀನು ಮೈಸೂರಿನಲ್ಲಿ ಇರುವುದನ್ನು ಹೇಳಿದರು, ಮತ್ತು ನಿನ್ನ ನಂಬರು ಕೊಟ್ಟರು. ನಾನು: ಹೌದಾ, ಸರಿ, ಯಾವಾಗ ಬರ್ತೀರಾ ಮೈಸೂರಿಗೆ? ರವೀಂದ್ರ: ನಾಳೆನೇ ಕೆಲಸಕ್ಕೆ ಜಾಯಿನ್ ಆಗಬೇಕು, ಅದಕ್ಕೆ ಅದಕ್ಕೆ ಗಡಿಬಿಡಿಯಾಗಿದೆ ಸರ್. ನಾನು: ನಾಳೆನಾ? ಓಕೆ, ಬನ್ನಿ ನೋಡುವ. ರವೀಂದ್ರ: ಹೌದಾ ಸರ್, ಸರಿ ಓಕೆ, ಫೋನ್ ಇಡ್ತೇನೆ ಸರ್, ನಾಳೆ ಮುಂಜಾನೆ ಭೇಟಿ ಆಗ್ತೀನಿ ಅಂತ ಫೋನ್ ಇಟ್ಟ. ಮುಂಜಾನೆ ಏಳು ಗಂಟೆಗೆ ರವೀಂದ್ರನ ಬಸ್ ಸ್ಟಾಪಿಗೆ ಹೋಗಿ ನಮ್ಮ ಮನೆಗೆ ಕರ್ಕೊಂಡು ಬಂದೆ. ಕೆಲಸಕ್ಕೆ ಲೇಟ್ ಆಗುತ್ತೆ ಅಂತ ಸಂಜೆ ಮಾತಾಡೋಣ ಅಂತ ಸ್ನಾನ ಮುಗಿಸಿ ಕೆಲಸಕ್ಕೆ ಹೊರಟ. ಸಂಜೆ ಬಂದ ಮೇಲೆ ಹೇಳಿದೆ ನಾನು, ರವೀಂದ್ರ, ನಿಮಗೆ ಏನೂ ಪ್ರಾಬ್ಲಮ್ ಇಲ್ಲ ಅಂದರೆ ನಮ್ಮದು ಡಬಲ್ ಬೆಡ್ರೂಮ್ ಮನೆ ಇದೆ, ಒಂದು ಕಡೆ ನೀವು ಇರಿ, ಒಂದು ಕಡೆ ನಾನು ಇರ್ತೇನೆ, ನಿಮಗೆ ಒಪ್ಪಿಗೆ ಆದರೆ ಅಂದರೆ. ಅಯ್ಯೋ ಸರ್, ಈ ಟೈಮಲ್ಲಿ ಬಾಡಿಗೆ ಮನೆ ಸಿಗೋದು ತುಂಬ ಕಷ್ಟ, ನಿಮಗೆ ಏನೂ ತೊಂದರೆ ಇಲ್ಲ ಅಂದರೆ ನನಗೆ ಅಡ್ಡಿಲ್ಲ ಸರ್ ಅಂದ. ಹೌದಾ, ಸರಿ, ನಿಮ್ಮ ಕೋಣೆ ಅದೇ, ಆದರೆ ಕಿಚನ್ನು ಬಾತ್ರೂಮು ಮಾತ್ರ ಇಬ್ಬರು ಶೇರ್ ಮಾಡಿಕೊಳ್ಳಬೇಕು ಅಂದೆ. ಸರಿ, ತುಂಬ thanks sir ಅಂದ. ದಿನ ಕಳೆದಂತೆ ಅವನು ನನ್ನ ಜೊತೆ ಅಡ್ಜಸ್ಟ್ ಆದ.
ನಾವು ಇಬ್ಬರು ತುಂಬ ಕ್ಲೋಸ್ ಆದ್ವಿ. ಹೀಗೆ ಇರುವಾಗ ಒಂದು ವಾರದ ನಂತರ ರವೀಂದ್ರ ನನ್ನ ಹತ್ತಿರ ಬಂದು, ಹೇಗೂ ಕೆಲಸ ಮನೆ ಸೆಟ್ ಆಯಿತು, ಇನ್ನು ನನ್ನ ಹೆಂಡತಿ ಮಗನಿಗೆ ಸೋಮವಾರ ಬರಲು ಹೇಳುತ್ತಿದ್ದೇನೆ ಅಂದ. ನಮಗೂ ಹೇಗೂ ಅಡುಗೆ ಮಾಡುವುದು ತಪ್ಪುತ್ತೆ ಅಂತ ಸರಿ ಬರಲು ಹೇಳು ಅಂದೆ. ಅವನ ಹೆಂಡತಿ ಊರಿನಿಂದ ಮೈಸೂರಿಗೆ ಹೊರಟಿದ್ಲು. ಆದರೆ ಅದೇ ದಿನ ರವೀಂದ್ರಗೆ ಕೆಲಸದ ಮೇಲೆ ಹೆಡ್ ಆಫೀಸ್ ಹೈದರಾಬಾದಿಗೆ ಹೋಗಬೇಕಾಗಿತ್ತು. ಸೀದಾ ನನ್ನ ಹತ್ತಿರ ಬಂದು, ಜಯಚಂದ್ರ, ನನ್ನ ಹೆಂಡತಿ ಮಗು ಬರ್ತಾ ಇದ್ದಾರೆ, ನೀವು ರೈಲ್ವೆ ಸ್ಟೇಷನ್ನಿಗೆ ಹೋಗಿ ಕರ್ಕೊಂಡು ಬರ್ತೀರಾ? ನಾನು ಇವತ್ತು ನೈಟು ಹೈದರಾಬಾದಿಗೆ ಹೋಗಬೇಕು. ಹೆಂಡತಿ ಹೆಸರು ಮತ್ತು ಅವಳ ಫೋನ್ ನಂಬರ್ ನನಗೆ ಕೊಟ್ಟು, ಅವಳ ಹೆಸರು ಸುಮತಿ ಅಂತ, ಮತ್ತು ಅವನ ಹೆಂಡತಿಗೆ ಫೋನ್ ಮಾಡಿ ನನ್ನ ನಂಬರ್ ಅವಳಿಗೆ ಕೊಟ್ಟು ಎಲ್ಲ ವಿವರಣೆ ನೀಡಿದ. ನಾನು ಆಯಿತು ಸರಿ ಕರ್ಕೊಂಡು ಬರ್ತೇನೆ ಅಂದೆ. ರಾತ್ರಿ ಸುಮಾರು ಹನ್ನೆರಡು ಗಂಟೆಗೆ ಸುಮತಿ ನನಗೆ ಫೋನ್ ಮಾಡಿ, ನಾನು ರೈಲ್ವೆ ಸ್ಟೇಷನ್ನಿಗೆ ಬಂದಿದ್ದೇನೆ, ನೀನು ಬರ್ತೀಯಾ ಕರ್ಕೊಂಡು ಹೋಗಲು ಅಂದಳು. ಸರಿ ಅಂತ ನಾನು ಕಾರ್ ತಗೊ ತೆಗೆದುಕೊಂಡು ಹೋದೆ. ಸುಮತಿ ನೋಡಿ ನನಗೆ ಶಾಕ್ ಆಯಿತು. ಯಾಕೆಂದರೆ ಸುಮತಿ ನನ್ನ ಕ್ಲಾಸ್ಮೇಟ್. ನಮ್ಮ ಕ್ಲಾಸಿನಲ್ಲಿ ಎಲ್ಲರ ಕನಸಿನ ರಾಣಿ ಸುಮತಿ ಆಗಿದ್ಲು. ಇವಳನ್ನು ಲವ್ ಮಾಡದೆ ಇಷ್ಟಪಡದೆ ಇರುವವರು ಯಾರೂ ಇಲ್ಲಾಗಿತ್ತು ನಮ್ಮ ಕಾಲೇಜಿನಲ್ಲಿ, ನನ್ನನ್ನು ಸೇರಿಸಿ. ಇಷ್ಟು ವರ್ಷದ ನಂತರನೂ ಮೊದಲಿನ ಹಾಗೆ ಕ್ಯೂಟಾಗಿ ಇದ್ದಳು. ಸಲ್ವಾರ್ ತೊಟ್ಟಿದ್ಲು, ಹಾಲಿನಂತೆ ಬಿಳುಪಾಗಿ ಇದ್ದಾಳೆ. ಗೋಲು ಮುಖ, ಚೂಪಾದ ಮೂಗು, ನೇರಳೆ ಹಣ್ಣಿನಂಥ ಕಣ್ಣುಗಳು, ದಪ್ಪ ಕೆಂಪು ತುಟಿ, ತುಂಬಿದ ಗಲ್ಲಗಳು, ದೊಡ್ಡ ರೌಂಡ್ ದಪ್ಪ ಮಲೆಗಳು, ಬ್ರಾ ಇಲ್ಲದೆ ಸ್ವಲ್ಪ ಇಳಿ ಬಿದ್ದಿದ್ದವು, ದಪ್ಪ ಅಗಲವಾದ ಕುಂಡೆಗಳು. ನಾನು ಹೇ ಹಾಯ್ ಸುಮತಿ ಅಂದೆ. ಹೇ ಹಾಯ್ ಜಯಚಂದ್ರ, ಹೇಗಿದ್ದೀರಾ ಅಂದ್ಲು. ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಾ ಅಂದೆ. ನಾನು ಚೆನ್ನಾಗಿದ್ದೇನೆ ಅಂದ್ಲು. ಹೇ ಸುಮತಿ, ನಿಮ್ಮನ್ನು ಪಿಕಪ್ ಮಾಡಲು ಬಂದಿದ್ದು ನಾನೇ, ರವೀಂದ್ರ ಹೇಳಿದ್ರು ಅಂದೆ. ಹ್ಞೂ ನೀವೇ, ತುಂಬ ಖುಷಿಯಾಯಿತು ಪರಿಚಯದವರೇ ಆಗಿದ್ದಕ್ಕೆ ಅಂದ್ಲು. ಬನ್ನಿ ಹೋಗೋಣ ಅಂತ ಹೇಳಿ ಲಗೇಜ್ ತೆಗೆದುಕೊಂಡು ಅವಳ ಮುಂದೆ ನಡೆದಳು. ನಡೆಯುವಾಗ ಕುಂಡೆಗಳು ಮೇಲೆ ಕೆಳಗೆ ಆಡುವುದನ್ನು ನೋಡಿ ಆ ರಾತ್ರಿಯಲ್ಲೂ ಚಳಿ ಬಿಟ್ಟು ಹೋಯಿತು. ಮನೆಗೆ ತಲುಪೋದು ರಾತ್ರಿ ಒಂದು ಗಂಟೆ ಆಯಿತು. ಸುಮತಿ ನನ್ನ ಹತ್ತಿರ ಹೇಳಿದ್ಲು, ಮೊನ್ನೆ ತವರು ಮನೆಗೆ ಅಕ್ಕನ ಮನೆಗೆ ಹೋಗಿ ಬಂದೆ, ಸರಿ ನಿದ್ದೆ ಇಲ್ಲದೆ ಎರಡು ದಿನ ಆಯಿತು ಜಯಚಂದ್ರ ಅಂದ್ಲು.
ಹೌದಾ, ಸರಿ ನೀವು ಹೋಗಿ ಮಲ್ಕೊಳ್ಳಿ ಅಂತ ಹೇಳಿ ನನ್ನ ರೂಮಿಗೆ ಬಂದೆ. ಸುಮಾರು ಎರಡು ಗಂಟೆಗೆ ಸುಮತಿಯ ಮಗು ಅಳುವ ಸದ್ದು ಕೇಳಿಸಿತು. ತುಂಬ ಸಮಯದಿಂದ ಅಳ್ತಾನೇ ಇತ್ತು. ಮಗು ಯಾಕೆ ಇರಬಹುದು ಇಷ್ಟೊಂದು ಅಳ್ತಿದೆ, ಮಗು ಸುಮತಿ ಏನು ಮಾಡ್ತಿದ್ದಾಳೆ ಅಂದ್ಕೊಂಡು ನಾನು ಎದ್ದು ಸುಮತಿ ರೂಮಿಗೆ ಹೋಗಿ ನೋಡಿದರೆ ಸುಮತಿ ಗಾಢ ನಿದ್ದೆಯಲ್ಲಿ ಇದ್ದಾಳೆ. ಸುಮತಿ ಸುಮತಿ ಅಂತ ಕರೆದೆ, ಏನೇ ರೆಸ್ಪಾನ್ಸ್ ಇಲ್ಲ. ಅವಳ ದೇಹ ಕೈಲಿ ಹಿಡಿದು ಅಲ್ಲಾಡಿಸಿ ನೋಡಿದೆ. ಹ್ಞೂ ಅಂದಳು, ಆದರೂ ಎದ್ದು ಕಣ್ಣು ಬಿಡಲಿಲ್ಲ. ನಾನು ಮಗುವನ್ನು ಎತ್ತಿಕೊಂಡು ಹೊರಗೆಲ್ಲ ಸುತ್ತಾಡಿಸಿ, ಆದರೂ ಅಳು ನಿಲ್ಲಿಸಲಿಲ್ಲ. ಆವಾಗ ಗೊತ್ತಾಯಿತು ಮಗುವಿಗೆ ತುಂಬ ಹಸಿವಾಗಿರಬೇಕು, ಅದಕ್ಕೆ ಅಳ್ತಾ ಇದ್ದಾಳೆ ಅಂದ್ಕೊಂಡೆ. ಮನೆಯಲ್ಲಿ ಹಾಲು ಕೂಡ ಇಲ್ಲ. ಏನು ಮಾಡಬೇಕು ಅಂತ ಗೊತ್ತಾಗದೆ ಸುಮತಿ ರೂಮಿಗೆ ಹೋಗಿ ಮತ್ತೆ ಎಬ್ಬಿಸಿದೆ. ಆದರೆ ಹ್ಞೂ ಹ್ಞೂ ಅಂತಾಳೆ, ಆದರೆ ಏಳ್ತಾನೇ ಇಲ್ಲ. ಆದರೆ ಮಗು ಕೂಡ ಅಳು ನಿಲ್ಲಿಸ್ತಾನೇ ಇಲ್ಲ. ಮಗುನ ಸುಮತಿ ಪಕ್ಕ ಮಲಗಿಸಿದೆ. ಮಗು ಸುಮತಿ ಮಲೆಯ ಮೇಲೆ ಕೈಯಿಟ್ಟು ಅಳ್ತಾ ಇದ್ದಾಳೆ. ಮಗುಗೆ ತುಂಬ ಹಸಿವಿನಿಂದ ಅಳ್ತಾ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಂತ ಭಯ ಆಯಿತು. ನಾನು ಧೈರ್ಯ ಮಾಡಿ ಏನಾದರೂ ಆಗಲಿ ಮಗುವಿಗಾಗಿ ಸುಮತಿ ಸಲ್ವಾರ್ ಕುತ್ತಿಗೆ ಕೆಳಗೆ ಸಲ್ವಾರ್ ಒಳಗೆ ಮಲೆಗಳಿಗೆ ಕೈ ಹಾಕಿದೆ. ತುಂಬ ದೊಡ್ಡದಾದ ಹತ್ತಿ ಸೊಳೆಯಷ್ಟೇ ಮೃದುವಾಗಿದ್ದವು ಮಲೆಗಳು. ಕೈಯಿಂದ ಮಲೆಯನ್ನು ಹೊರಹಾಕಲು ನೋಡಿದ್ದೆ, ಆದರೆ ಸಲ್ವಾರ್ ತುಂಬ ಟೈಟ್ ಇತ್ತು, ಅದಕ್ಕೆ ಮಲೆಗಳು ಹೊರಗೆ ಬರ್ತಾ ಇರಲಿಲ್ಲ. ಕೈ ಹೊರಗೆ ತೆಗೆದು ನೋಡಿದೆ, ಕೈ ತುಂಬ ಹಾಲು ಮೆತ್ತಿಕೊಂಡಿತ್ತು. ಇವಾಗ ಹೇಗೆ ಮಗುವಿಗೆ ಹಾಲು ಕುಡಿಸೋದು, ಏನು ಮಾಡೋದು ಗೊತ್ತಾಗಲಿಲ್ಲ. ಹೇಗೂ ಸುಮತಿ ಮೈ ಮೇಲೆ ಕೈ ಹಾಕಿದ್ದು ಆಗಿದೆ, ಏನಾದರೂ ಆಗಲಿ ಅಂತ ಇವಾಗ ಕೆಳಗಿನಿಂದ ಕಾಲಿನ ಡ್ರೆಸ್ಸನ್ನು ಮೇಲಕ್ಕೆ ಎತ್ತುತ್ತಾ ಮಲೆ ತನಕ ಡ್ರೆಸ್ಸು ಸರಿಸಿದೆ. ಕಣ್ಣ ಮುಂದೆ ಸ್ವರ್ಗ. ಹಾಲು ತುಂಬಿದ ದೊಡ್ಡ ಬಿಳಿ ರೌಂಡ್ ಮಲೆಗಳು, ಮೇಲೆ ದ್ರಾಕ್ಷಿ ಥರ ಪಿಂಕ್ ಕಲರ್ ನಿಪ್ಪಲ್ಲು. ಮೊದಲು ಮಗುವಿನ ಬಾಯಿಗೆ ಬಲಗಡೆ ಮಲೆಯನ್ನು ಕೊಟ್ಟೆ. ಮಗು ಇವಾಗ ಅಳು ನಿಲ್ಲಿಸಿ ಹಾಲು ಕುಡಿಯೋಕೆ ಶುರು ಮಾಡಿದಳು. ಸುಮತಿಯ ಬೆತ್ತಲೆ ದೇಹ ನನ್ನ ಮನಸ್ಸನ್ನು ಹಾಳು ಮಾಡಿತ್ತು. ಮೊದಲೇ ನನ್ನ ಹಳೆ ಲವರ್ ಬೇರೆ. ಹಾಲು ಮೆತ್ತಿದ ಕೈಯನ್ನು ಮೂಸಿ ನೋಡಿದೆ. ಹಾಲಿನ ವಾಸನೆ ಚೆನ್ನಾಗಿತ್ತು. ಬಲ ಹಾಲಿನ ಕಳಸ ಮಗುವಿನ ಬಾಯಲ್ಲಿತ್ತು.
ಇನ್ನೊಂದು ಹಾಲಿನ ಕಳಸಕ್ಕೆ ನಾನು ಕೈ ಹಾಕಿ ಹಿಚುಕಿದೆ. ಬಿಸಿಯಾಗಿ ತುಂಬ ಮೆತ್ತಗೆ ಇತ್ತು. ಅಮುಕಿದಾಗ ಮೊಲೆಯ ತೊಟ್ಟಿನಿಂದ ಹಾಲು ಚಿರ್ರನೆ ನನ್ನ ಮುಖಕ್ಕೆ ಹಾರಿತು. ನಾನು ನಿಧಾನವಾಗಿ ಬಾಯಿ ಹಾಕಿ ಚೀಪಲು ಹಾಲು ತುಂಬ ಟೇಸ್ಟ್ ಇತ್ತು. ಮತ್ತೆ ಕೈಯಲ್ಲಿ ಅಮುಕಿದಾಗ ಇನ್ನೂ ಜಾಸ್ತಿ ಹಾಲು ಬಂತು. ಮಗು ಥರಾನೇ ಚಪ ಚಪ ಅಂತ ಚೀಪಿದೆ. ಮಗುವಿಗೆ ಹಾಲು ಖಾಲಿ ಆದರೆ ಮತ್ತೆ ಅಳುತ್ತಾಳೆ ಅಂತ. ನಾನು ಹಾಲು ಕುಡಿಯೋದು ಬಿಟ್ಟು ಮಗುವಿಗೆ ಮೊಲೆ ಬದಲಿಸಿಕೊಟ್ಟೆ. ಮಗು ಚೀಪಿ ಬಲ ಮೊಲೆಯನ್ನು ಕೆಂಪು ಟೊಮೆಟೊ ಥರ ಮಾಡಿತ್ತು. ಅದಕ್ಕೆ ಬದಲಿಸಿಕೊಟ್ಟೆ. ಸುಮತಿಯ ಆಳವಾದ ಹೊಕ್ಕುಳು, ಬಾಳೆ ದಿಂಡಿನಂತೆ ಹೊಳೆಯುವ ದಪ್ಪ ತೊಡೆಗಳು, ತೊಡೆಗಳ ಮಧ್ಯೆ ಕಪ್ಪು ಕಲರ್ ಕಾಚ, ಕಾಚದ ಮೇಲೆ ಕೈ ಆಡಿಸಿ ಯೋನಿಯ ತುಟಿ ಮಧ್ಯ ಬೆರಳಲ್ಲಿ ಉಜ್ಜಿ ಅಮುಕಿದೆ. ಸ್ಮೂತ್ ಆಗಿ ಇತ್ತು. ಆವಾಗಲೇ ನನ್ನ ತಮ್ಮ ಎದ್ದು ಚಡ್ಡಿ ಹರ್ಕೊಂಡು ಹೊರಗೆ ಬರಲು ಬುಸುಗುಡ್ತಾ ಇದ್ದ. ನಿಧಾನವಾಗಿ ತೊಡೆಯ ಸಂದಿಯಿಂದ ಕೈ ಬೆರಳಲ್ಲಿ ಕಾಚ ಸರಿಸಿ ನೋಡಿದೆ. ಕಡು ಕಂದು ಮಿಶ್ರ ಬಣ್ಣದಲ್ಲಿ ಮಿರಮಿರನೆ ಹೊಳೆಯುತ್ತಿತ್ತು. ಆವಾಗಲೇ ಸುಮತಿ ಹೂ ಮಕರಂದ ಹೊರಹಾಕಿತ್ತು. ನನ್ನ ತುಟಿಲೂ ರಸ ತೊಟ್ಟಿಕ್ಕಿತ್ತು. ನಿಧಾನವಾಗಿ ಹೂವಿನ ತುಟಿ ಅಗಲಿಸಿ ಚಂದ್ರನಾಡಿ ಉಜ್ಜಿ. ತೂತಿಗೆ ಬೆರಳು ಹಾಕಿದೆ. ಆವಾಗ ಸುಮತಿ ಹ್ಮ್ ಅಂತ ಹೊರಳಿದಳು. ಸುಮತಿಗೆ ಎಚ್ಚರ ಆದ್ರೆ ಕಷ್ಟ ಅಂತ ಹೆದರಿ ಕೈ ತೆಗೆದು ಚಡ್ಡಿ ಸರಿ ಮಾಡಿದೆ. ಅಷ್ಟರಲ್ಲಿ ಮಗು ಹಾಲು ಕುಡಿದು ಸುಮತಿ ಎದೆ ಮೇಲೆ ಮಲಗಿದ್ದಳು. ಮಗುವನ್ನು ಪಕ್ಕಕ್ಕೆ ಮಲಗಿಸಿ ಸಲ್ವಾರ್ ಕೆಳಗೆ ಇಳಿಸಿ ಲೈಟ್ ಆಫ್ ಮಾಡಿ ನನ್ನ ರೂಮಿಗೆ ಬಂದೆ. ನಿದ್ದೆ ಮಾತ್ರ ಬರಲಿಲ್ಲ. ಬಾತ್ರೂಮಿಗೆ ಹೋಗಿ ಕೈಯಾಟ ಆಡಿ ಜಟ್ಕಾ ಹೊಡ್ಕೊಂಡು ರಸ ಚಿಮ್ಮಿಸಿ ಮಲಗಿದೆ. ಸುಮತಿ ಸೌಂದರ್ಯ ನೋಡಿ ನನಗೆ ಹೇಗಾದರೂ ಮಾಡಿ ಸುಮತಿ ಜೊತೆ ನೆಲಕಬಡ್ಡಿ ಆಡಬೇಕು ಅಂತ ಆಸೆ ಹೆಚ್ಚಾಯಿತು. ಮುಂಜಾನೆ ಬೇಗ ಎದ್ದು ನಾನು ಟಿಫನ್ ರೆಡಿ ಮಾಡ್ತಾ ಇದ್ದೆ. ಸುಮತಿ ನನಗೆ ಗುಡ್ ಮಾರ್ನಿಂಗ್ ಹೇಳಿದಳು. ನಾನು ಹೇ ವೆರಿ ಗುಡ್ ಮಾರ್ನಿಂಗ್, ನಿದ್ದೆ ಚೆನ್ನಾಗಿ ಆಯ್ತಾ ಅಂದೆ. ಹ್ಞೂ ಫುಲ್ ನಿದ್ದೆ ಆಯ್ತು ಅಂದ್ಲು ಸುಮತಿ. ಹಾಗಾದ್ರೆ ರಾತ್ರಿ ನಡೆದಿದ್ದು ಗೊತ್ತಿಲ್ಲ ಅಂತ ನನಗೆ ಭಯ ದೂರ ಆಯಿತು. ಸುಮತಿ ಸೀರೆ ಹಾಕ್ಕೊಂಡು ಆ ಕಡೆ ಈ ಕಡೆ ಅಡ್ಡಾಡುವಾಗ ಅವಳ ದೊಡ್ಡ ಕುಂಡೆ ಮೇಲೆ ಕೆಳಗೆ ಕುಣಿಯುವುದನ್ನು ನೋಡಿ ನನ್ನ ತಮ್ಮ ಚಡ್ಡಿಯೊಳಗೆ ಎದ್ದು ಎಗರಿ ಎಗರಿ ಕುಣಿಯುತ್ತಿದ್ದ. ಹೀಗೆ ದಿನ ಕಳೀತಾ ಸುಮತಿ ನನ್ನ ಜೊತೆ ತುಂಬ ಕ್ಲೋಸ್ ಆಗ್ತಾ ಹೋದ್ಲು.
ನಾನು ಅವಳಿಗೆ ತುಂಬಾ ಹೆಲ್ಪ್ ಮಾಡುವುದು, ಕೇರ್ ಮಾಡುವುದು ಮಾಡ್ತಿದ್ದೆ. ಅವಳು ಕೂಡ ನನ್ನ ಜೊತೆ ಫ್ರೀಯಾಗಿ ಮನಸ್ಸು ಬಿಚ್ಚಿ ಮಾತಾಡ್ತಾ ಇದ್ದಳು. ನನಗೆ ನನ್ನ ಅದೃಷ್ಟ ಬದಲಾಗಿ ಸುಮತಿ ಜೊತೆ ಕಬಡ್ಡಿ ಆಡೋ ಚಾನ್ಸ್ ಹತ್ತಿರದಲ್ಲೇ ಇದೆ ಅನಿಸಿತು. ಒಂದು ತಿಂಗಳ ನಂತರ ರವೀಂದ್ರ ಕೆಲಸಕ್ಕೆಂದು ಹೋದ. ನನಗೆ ತಲೆನೋವು ಅಂತ ವರ್ಕ್ ಫ್ರಮ್ ಹೋಮ್ ತೆಗೆದುಕೊಂಡು ಮನೇಲೇ ಕೆಲಸ ಮಾಡ್ತಾ ಇದ್ದೆ. ಸುಮತಿ ಅಡುಗೆ ಮನೇಲಿ ಕೆಲಸ ಮಾಡ್ತಾ ಇದ್ಲು. ಮಗು ಮಲಗಿದ್ಲು. ಸಡನ್ನಾಗಿ ಮಗು ಎದ್ದು ಅಳಲು ಶುರು ಮಾಡಿತು. ಆಗ ಸುಮತಿ, ಚಂದ್ರು ಸ್ವಲ್ಪ ಮಗು ಎತ್ಕೋ, ನಾನು ಸ್ವಲ್ಪ ಅಡುಗೆ ಮಾಡಿ ಬರ್ತೇನೆ ಅಂದ್ಲು. ಸರಿ ಅಂತ ಮಗುವನ್ನು ಎತ್ಕೊಂಡು ಅಡ್ಡಾಡಿಸಿದೆ. ಆದರೆ ಮಗು ಅಳು ಮಾತ್ರ ನಿಲ್ಲಿಸಲಿಲ್ಲ. ಆಗ ನಾನು, ಸುಮತಿ, ಮಗು ಹಸಿವು ಆಗಿರಬೇಕು, ಅದಕ್ಕೆ ಅಳ್ತಾ ಇದೆ, ಅಳು ನಿಲ್ಲಿಸ್ತಾ ಇಲ್ಲ, ಕರ್ಕೊಂಡು ಸ್ವಲ್ಪ ಹಾಲು ಕುಡಿಸು ಅಂದೆ. ಆಗ ಸುಮತಿ, ಸರಿ ಕುತ್ಕೋ ಬಂದೆ ಎರಡು ನಿಮಿಷ ಅಂದ್ಲು. ಆಮೇಲೆ ಬಂದು ಮಗು ತೆಗೆದುಕೊಂಡು ನನ್ನ ಎದುರಿಗೆ ಕುಳಿತು ನೈಟಿ ಜಿಪ್ ಓಪನ್ ಮಾಡಿ ಮೊಲೆಯನ್ನು ಮಗು ಬಾಯಿಗೆ ಇಟ್ಟಳು. ಆಗ ನಾನು ನೋಡಿ ಶಾಕ್ ಆದವರ ಥರ, ಹೇ ಸುಮತಿ, ನನ್ನ ಮುಂದೆ ಹಾಲು ಕುಡಿಸ್ತಾ ಇದ್ದೀಯಾ, ನಾಚಿಕೆ ಆಗಲ್ವಾ ನಿನಗೆ ಅಂದೆ. ಆಗ ಸುಮತಿ, ನಿನ್ನ ಮುಂದೆ ನನಗ್ಯಾಕೆ ನಾಚಿಕೆ, ನಿನಗೆ ನಾಚಿಕೆ ಇಲ್ಲ ಅಂದಮೇಲೆ ನಾನು ಯಾಕೆ ನಾಚಿಕೆ ಪಡಬೇಕು? ನನಗೆ ಅರ್ಥ ಆಗದವರ ಹಾಗೆ ಕೇಳಿದೆ, ಯಾಕೆ ಆ ಥರ ಹೇಳುತ್ತಿದ್ದೀಯಾ ಅಂದೆ. ಮೊದಲನೇ ದಿನ ಬಂದ ರಾತ್ರಿ ಮಗುವಿಗೆ ನೀನೇ ತಾನೇ ನನ್ನ ಡ್ರೆಸ್ ಎತ್ತಿ ಮೊಲೆಗೆ ಕೈ ಹಾಕಿ ಮಗು ಬಾಯಿಗೆ ಇಟ್ಟಿದ್ದು ನೀನೇ ಅಂದ್ಲು. ನನಗೆ ಜೀವವೇ ಬಾಯಿಗೆ ಬಂದ ಹಾಗೆ ಆಯ್ತು. ಆಗ ನಾನು ಕೇಳಿದೆ, ಮತ್ತೆ ಮಗು ಅಷ್ಟು ಅಳ್ತಾ ಇದ್ರೂ ನೀನು ಯಾಕೆ ಎದ್ದು ಮಗುವಿಗೆ ಹಾಲು ಕುಡಿಸಲಿಲ್ಲ ಅಂದೆ. ಇಲ್ಲ, ನನಗೆ ತುಂಬ ನಿದ್ದೆ ಬಂದಿತ್ತು, ಆದರೆ ನೀನು ಮಾಡಿದ ಕಪಿಚೇಷ್ಟೆಗೆ ಎಚ್ಚರ ಆಯ್ತು ಅಂದ್ಲು. ನಾನು ಏನೂ ಮಾಡಿಲ್ಲ ಅಂದೆ. ನೀನು ಮಗು ಜೊತೆ ಸೇರಿ ಹಾಲು ಕುಡಿಯೋಕೆ ಶುರು ಮಾಡಿದ ಮೇಲೆ ಎಚ್ಚರ ಆಯ್ತು ಅಂದ್ಲು. ನನಗೆ ಗಾಬರಿ ಜೊತೆ ಹೆದರಿಕೆನೂ ಆಯ್ತು. ಆದರೂ ತೋರಿಸಿಕೊಳ್ಳದೆ ತಮಾಷೆಗೆ, ಮಗುವಿಗೆ ಹಾಲು ಬರುತ್ತೋ ಇಲ್ವೋ ಅಂತ ಚೆಕ್ ಮಾಡೋಕೆ ನಾನು ನಿನ್ನ ಮೊಲೆಗೆ ಬಾಯಿ ಹಾಕಿ ನೋಡಿದೆ ಅಂದೆ.
ಹಾಲು ಚೆಕ್ ಮಾಡೋನು ಕೆಳಗೆ ನನ್ನ ತೂತಿಗೆ ಯಾಕೆ ಬೆರಳು ಹಾಕಿದೆ ಅಂತ ಸಿಟ್ಟಿನಿಂದ ಹೇಳಿದಳು. ಆವಾಗ ಅವಳ ಮುಖ ನೋಡಲು ನನಗೆ ತುಂಬ ಭಯ ಆಯ್ತು. ಆವಾಗ ಸುಮತಿನೇ ನನ್ನ ಹತ್ತಿರ ಬಂದು, ನೋಡು ಜಯ, ನೀನು ಮಾಡಿರೋ ಕೆಲಸಕ್ಕೆ ಏನು ಮಾಡ್ತೇನಿ ನೋಡ್ತಾ ಇರು ಅಂತ ಹೇಳಿ ಮಗು ಕರ್ಕೊಂಡು ಅವಳ ರೂಮಿಗೆ ಹೋದಳು. ನಾನು ಸಾರಿ ಸುಮತಿ, ನನ್ನಿಂದ ತಪ್ಪು ಆಯ್ತು, ಇದು ಒಂದು ಸರಿ ಬಿಟ್ಬಿಡು, ನಿನ್ನ ಗಂಡಗೆ ಹೇಳಬೇಡ ಅಂದೆ. ಅವಳು ಏನು ಮಾತನಾಡದೆ ಸಿಟ್ಟಿನಿಂದ ಅಡಿಗೆ ಮನೆಗೆ ಹೋದಳು. ನನಗೆ ಆಕಾಶನೇ ಕಳಚಿ ತಲೆಯ ಮೇಲೆ ಬಿದ್ದ ಹಾಗೆ ಆಯ್ತು. ಸುಮಾರು ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಸುಮತಿ, ಹೇ ಜಯ, ಊಟಕ್ಕೆ ಬಾ ಅಂದ್ಲು. ನಾನು ಮಾತಾಡಿಲ್ಲ, ಸುಮ್ಮನೆ ರೂಮಲ್ಲಿ ಕುಳಿತಿದ್ದೆ. ಆಗ ಮತ್ತೆ ಸುಮತಿ ಜೋರಾಗಿ, ಜಯ ನೀನು ಈಗ ಊಟಕ್ಕೆ ಬರ್ತೀಯೋ ಇಲ್ಲ, ನೀನು ಮಾಡಿದ್ದು ನನ್ನ ಗಂಡನಿಗೆ ಹೇಳಬೇಕೋ ಅಂದಳು. ಆಗ ನಾನು ಬಂದೆ ಅಂತ ರೂಮ್ ಬಾಗಿಲು ತೆಗೆದು ಹೊರ ಬಂದೆ. ಅಷ್ಟರಲ್ಲಿ ಕಾಲಿಂಗ್ ಬೆಲ್ ಆಯ್ತು. ಯಾರು ಅಂತ ನೋಡಿದ್ರೆ ರವೀಂದ್ರ. ಆಗ ನನಗೆ ಜೀವ ಬಾಯಿಗೆ ಬಂದ ಹಾಗೆ ಆಯ್ತು. ಹೇಗೂ ಸುಮತಿ ಅವಳ ಗಂಡನಿಗೆ ಹೇಳಿ ಕರೆಸಿದ್ದಾಳೆ ಅನ್ಕೊಂಡೆ. ಹೇ ಹಾಯ್ ರವೀಂದ್ರ ಅಂದೆ. ಹಾಯ್ ಜಯ, ಬಾ ಮೊದಲು ಊಟ ಮಾಡೋಣ ಅಂದ. ಆಗ ಸುಮತಿ ಮುಖ ನೋಡಿದೆ, ಒಂದು ಥರ ನಗು ಇತ್ತು. ನನಗೆ ಫುಲ್ ಮೀಟ್ರು ಆಫ್ ಆಯ್ತು. ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ಸೀದಾ ಹೋಗಿ ರವೀಂದ್ರನ ಕಾಲಿಗೆ ಹಿಡ್ಕೊಂಡು ಕ್ಷಮೆ ಕೇಳೋದೇ ಬಾಕಿ ಅಂದ್ಕೊಂಡೆ. ಆದರೆ ರವೀಂದ್ರ ಹೋಗಿ ಊಟಕ್ಕೆ ಕುಳಿತ. ಆಗ ಸುಮತಿ, ಹೇ ಜಯ ಅವರೇ ಬನ್ನಿ, ನೀವು ಕೂತ್ಕೊಳ್ಳಿ ಊಟಕ್ಕೆ ಅಂದ್ಲು. ನಾನು ರವೀಂದ್ರ ಪಕ್ಕ ಹೋಗಿ ಭಯದಿಂದಲೇ ಕುಳಿತೆ. ಆಗ ರವೀಂದ್ರ, ಜಯ ಇವತ್ತು ಮೂರು ಗಂಟೆಗೆ ಮದ್ರಾಸಿಗೆ ಹೊಸ ಕಂಪನಿ ಪ್ರಮೋಷನ್ನಿಗೆ ಬಾಸ್ ಜೊತೆ ಹೋಗ್ತಾ ಇದ್ದೇನೆ, ಬರೋದು ಎರಡು ದಿನ ಲೇಟ್ ಆಗುತ್ತೆ, ಆವಾಗಲೇ ಸುಮತಿಗೆ ಫೋನ್ ಮಾಡಿ ಲಗೇಜ್ ಪ್ಯಾಕ್ ಮಾಡಿ ಇಡು ಅಂತ ಹೇಳಿದ್ದೆ ಅಂದ. ನಾನು ಓ ಹೌದಾ ಅಂದೆ. ಆಗ ಸುಮತಿ ಹತ್ತಿರ ನನ್ನ ಲಗೇಜ್ ಪೂರಾ ಪ್ಯಾಕ್ ಆಗಿದೆಯೇ ಅಂತ ಕೇಳಿದ ರವೀಂದ್ರ. ನನಗೆ ಹೋದ ಜೀವ ವಾಪಸ್ ಬಂದ ಹಾಗೆ ಆಯ್ತು. ಸುಮತಿ ಇನ್ನೂ ರವೀಂದ್ರಗೆ ನಡೆದ ವಿಷಯ ಏನೂ ಹೇಳಲಿಲ್ಲ ಅಂತ ಗೊತ್ತಾಯ್ತು. ಸುಮತಿ ಮುಖ ನೋಡಿದೆ, ಕಣ್ಣು ಹುಬ್ಬು ಹಾರಿಸಿ ತುಟಿ ಅಂಚಲ್ಲಿ ತಮಾಷೆಯ ನಗು ಬೀರಿದಳು. ರವೀಂದ್ರ ಊಟ ಮುಗಿಸಿ ಲಗೇಜ್ ತೆಗೆದುಕೊಂಡು ಎಲ್ಲರಿಗೂ ಬಾಯ್ ಮಾಡಿ ಹೊರಟ. ನಾನು ರವೀಂದ್ರನ್ನ ಏರ್ಪೋರ್ಟಿಗೆ ಬಿಟ್ಟು ಮನೆಗೆ ಬಂದೆ. ಮನೆಗೆ ಬಂದ ಮೇಲೆ ಸುಮತಿ ನನ್ನನ್ನು ತುಂಬ ಚಾಡಿಸಿದಳು. ರವೀಂದ್ರನಿಗೆ ಹೇಳಿದೆ ಅಂತ ನೀನು ತುಂಬ ಹೆದರಿಬಿಟ್ಟಿದ್ದೀಯಲ್ಲ ಅಂದ್ಲು. ಹೇ ಹೇ ಇಲ್ಲಪ್ಪ ಅಂತ ಹೇಳಿ ನಿನ್ನಜ್ಜಿ ನನಗೆ ಜೀವವೇ ಬಾಯಿಗೆ ಬಂದಿತ್ತು ಗೊತ್ತಾ ಸುಮತಿ ಅಂದೆ.
ಹಿ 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 ಅಂತ ನಕ್ಕಳು. ಹೌದು ಮತ್ತೆ ಯಾಕೆ ಹೇಳ್ಲಿಲ್ಲ ನೀನು ನಿನ್ನ ಗಂಡನಿಗೆ ಅಂತ ಕೇಳಿದೆ. ಈ ಥರ ವಿಷಯನೆಲ್ಲ ಹೇಳ್ತಾರಾ ಯಾರಾದ್ರೂ ಅಂದ್ಲು. ಮತ್ತೆ ನನ್ನನ್ನು ಹೆದರ್ಸೀಯಾ, ಇವಾಗ ನೀನು ಒಬ್ಬಳೇ ಇರೋದು ಯೋಚನೆ ಮಾಡು ಅಂದೆ. ನನಗೆ ಯಾಕೆ ಹೆದರಿಕೆ, ನಿನ್ನ ಹತ್ತಿರ ನನಗೆ ಏನೂ ಮಾಡೋಕೆ ಆಗೋದಿಲ್ಲ ಅಂದ್ಲು. ನನ್ನ ಎದುರಿಗೆ ಬಂದು ನಿಂತು ಚುಡಾಯಿಸಿದಳು. ನಾನು ಬೇಡ ನೋಡು, ಆಮೇಲೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನನಗೊತ್ತಿಲ್ಲ ಅಂದೆ. ಅವಳು ನಿನ್ನ ಹತ್ತಿರ ನನ್ನನ್ನು ಏನೂ ಮಾಡಲು ಆಗೋದಿಲ್ಲ ಅಂತ ಮತ್ತೆ ರೇಗಿಸಿದಳು. ನನಗೆ ಅರ್ಥ ಆಯ್ತು ಹೇಗೂ ಸುಮತಿ ಮೂಡಿಗೆ ಬಂದಿದ್ದಾಳೆ, ಅವಳಿಗೂ ಇದೇ ಬೇಕು ಅನಿಸುತ್ತೆ ಅಂತ. ಈಗ ನಾನು ಸುಮ್ಮನೆ ಇದ್ದರೆ ನನ್ನ ಗಂಡಸ್ತನದ ಮೇಲೆ ಅನುಮಾನ ಬರುತ್ತೆ ಅಂತ ತಿಳಿತು. ನನ್ನ ಮುಂದೆ ನಿಂತ ಸುಮತಿಯ ಸೊಂಟಕ್ಕೆ ಕೈ ಹಾಕಿ ನನ್ನ ಬಳಿಗೆ ಎಳೆದುಕೊಂಡು ಸರ್ರನೆ ನೈಟಿಯನ್ನು ಸೊಂಟದ ತನಕ ಎತ್ತಿ ಕಾಚದ ಮೇಲೆ ಅವಳ ರತಿಗೆ ಬಾಯಿ ಹಾಕಿದೆ. ಅವಳಿಗೆ ಗಾಬರಿಯಲ್ಲಿ ಏನಾಗುತ್ತಿದೆ ಅಂತ ಅರ್ಥ ಆಗಲಿಲ್ಲ. ಸಡನ್ನಾಗಿ ಹ್ಮ್ ಅಂತ ಮುಲುಗಿ ಉದ್ಗರಿಸಿದಳು. ಕೈಯಿಂದ ನನ್ನ ತಲೆಯನ್ನು ಹಿಂದಕ್ಕೆ ಸರಿಸಿ ಕಪ್ಪು ಕಾಚ ಕೆಳಗೆ ಇಳಿಸಿ. ತಲೆ ಹಿಡಿದು ಮತ್ತೆ ಅವಳ ರಸ ಬಿಟ್ಟ ಒದ್ದೆ ಆದ ಸಾಮಾನಿಗೆ ಒತ್ತಿಕೊಂಡಳು. ಬಿಟ್ಟ ರಸದ ಘಮ ಮತ್ತೇರಿಸಿತ್ತು. ರತಿ ಚೀಪುತ್ತಾ ದೊಡ್ಡ ಕುಂಡೆಯನ್ನು ಹಿಸುಕುತ್ತಾ ತೂತೊಳಗೆ ನಾಲಿಗೆ ತೂರಿಸಿ ಒಳಗೆಲ್ಲ ಆಡಿಸಿದೆ. ಸುಮತಿ ಆಹ್ ಉಹ್ ಅಂತ ನನ್ನ ತಲೆ ಸವರುತ್ತಾ ಸುಖದಿಂದ ಉದ್ಗರಿಸಿದಳು. ಸ್ವಲ್ಪ ಸಮಯದ ನಂತರ ನನ್ನ ತಲೆಯನ್ನು ಗಟ್ಟಿಯಾಗಿ ರತಿಗೆ ಒತ್ತಿಕೊಳ್ಳುತ್ತಾ. ನನ್ನ ಬಾಯಿಗೆ ಹಾರುವಂತೆ ರಸ ಸುರಿಸಿದಳು. ಆ ರಸವನ್ನು ಪೂರ್ತಿಯಾಗಿ ಕುಡಿದೆ. ಸ್ವಲ್ಪ ಒಗರು ಒಗರಾಗಿತ್ತು. ಇವಾಗ ಎದ್ದು ಅವಳ ಬೆಡ್ ರೂಮಿಗೆ ಕರ್ಕೊಂಡು ಹೋದೆ. ಅವಳು ನನ್ನ ಡ್ರೆಸ್ ಪೂರ ತೆಗೆದು ನನ್ನ ನಿಗುರಿದ ಸಾಮಾನ್ಗೆ ಕೈ ಹಾಕಿ ಎಷ್ಟು ದೊಡ್ಡದಿದೆ ಅಂತ ಹೇಳಿ ಜಟಕಾ ಹೊಡೆಯುತ್ತಾ ಬಾಯಿಗೆ ಹಾಕಿ ಚೀಪಲು ಶುರುಮಾಡಿದಳು. ಗಂಟಲ ತನಕ ಇಳಿಸಿಕೊಂಡಳು. ತೊರಡು ಬೀಜ ಸವರುತ್ತಾ ಚೀಪುತ್ತಿದ್ದಳು. ಸುಮತಿ ತುಟಿ ತಾಗಿ ನನ್ನ ಮೈನಲ್ಲಿ ಕರೆಂಟ್ ಪಾಸ್ ಆದಂತೆ ನರಗಳು ಜುಮ್ ಅಂತ ಎದ್ದವು. ನನ್ನ ಕನಸಿನ ರಾಣಿಯ ಬಾಯೊಳಗೆ ನನ್ನ ಸಾಮಾನು ಇರುವುದನ್ನು ನೋಡಿ ನಾನು ಸ್ವರ್ಗದಲ್ಲಿ ತೇಲುತ್ತಿದ್ದೆ. ಸುಮತಿ ಚಪ ಚಪ ಅಂತ ಸೌಂಡ್ ಮಾಡ್ತಾ ಚೀಪುತ್ತಿದ್ದಳು.
ಸುಮತಿ, ರಸ ಬರುವ ಹಾಗೆ ಆಯ್ತು ಅಂದೆ. ಬಿಡು ಬಾಯಲ್ಲೇ ಅಂತ ಹೇಳಿ ಪೂರಾ ಕುಡಿದಳು. ಸುಮತಿ ಎತ್ತಿ ಮೇಲೆ ನಿಲ್ಲಿಸಿ ಅವಳ ನೈಟಿ ತೆಗೆದು ಹಾಕಿ ಬೆತ್ತಲೆ ಮಾಡಿದೆ. ಮಂಚದ ಮೇಲೆ ಮಲಗಿಸಿ ತುಟಿಗೆ ತುಟಿ ಸೇರಿಸಿ ಲಿಪ್ ಲಾಕ್ ಮಾಡಿ ಅವಳ ಎಂಜಲು ಹೀರುತ್ತಾ ಮೊಲೆ ಹಿಚುಕಿದೆ. ಮೊಲೆಯಿಂದ ಹಾಲು ಸುರಿಯುತ್ತಿತ್ತು. ಆಗ ಲಿಪ್ ಬಿಟ್ಟು ಮೊಲೆಗೆ ಬಾಯಿ ಹಾಕಿ ಹಾಲು ಕುಡಿಯುತ್ತಾ ಸುಮತಿ ಕೇಳಿದೆ, ಹೌದು, ಅವತ್ತು ನಿನ್ನ ತೂತಿಗೆ ಕೈ ಹಾಕಿದಾಗ ನೀನು ನನಗೆ ಬೈಯದೆ ಯಾಕೆ ಸುಮ್ಮನೆ ಇದ್ದೆ ಅಂದೆ. ನನಗೆ ಮದುವೆಯಾಗಿ ಮೂರು ತಿಂಗಳು ಮಾತ್ರ ನನ್ನ ಗಂಡ ನನ್ನ ಜೊತೆ ಸೆಕ್ಸ್ ಮಾಡ್ತಾ ಇದ್ದ. ಆಮೇಲಾಮೇಲೆ ನನ್ನ ದೇಹದ ಮೇಲೆ ಇಂಟ್ರೆಸ್ಟ್ ಹೋಗಿ ದುಡ್ಡಿನ ಮೇಲೆ ಮೋಹ ಜಾಸ್ತಿ ಆಯ್ತು. ಹೋಗ್ತಾ ಹೋಗ್ತಾ ನಾನೇ ಅವನ ಮೈಮೇಲೆ ಬಿದ್ರೂ ಅವನು ಮಾತ್ರ ನನಗೆ ಯಾವುದೇ ಸುಖ ಕೊಡುತ್ತಿರಲಿಲ್ಲ. ಇಷ್ಟು ವರ್ಷದ ನಂತರ ಮೊದಲ ಸಲ ಒಬ್ಬ ಗಂಡಸಿನ ಸ್ಪರ್ಶ ನನ್ನ ಮೈ ಮನಸ್ಸು ದೇಹ ಮಾಡಿತು. ಅದು ನನ್ನ ಪರಿಚಯದ ಕಾಲೇಜು ಎಕ್ಸ್ ನೀನು. ನಿನ್ನಿಂದಾದ್ರೂ ನನ್ನ ಹೂವಿಗೆ ನೀರು ಚೆಲ್ಲುತ್ತೆ ಅಂತ ಕಾಯ್ತಾ ಇದ್ದೆ. ಆದ್ರೆ ನೀನು ಅರ್ಥ ಮಾಡಿಕೊಳ್ಳಲೇ ಇಲ್ಲ. ಒಂದು ತಿಂಗಳು ಬೇಕಾಯ್ತು ನಿನಗೆ ಅಲ್ವಾ? ಇವತ್ತು ನನ್ನ ಗಂಡ ಹೊರಗೆ ಹೋಗ್ತೀನಿ ಅಂತ ಫೋನ್ ಮಾಡಿದಾಗ ಇದೇ ಸರಿಯಾದ ಸಮಯ ಅನ್ಕೊಂಡು ಅದ್ಕೆ ಬ್ಲ್ಯಾಕ್ಮೇಲ್ ಮೂಲಕ ನಿನ್ನನ್ನು ಸೇರಿದೆ ಅಂದ್ಲು. ನಾನು ಕೇಳಿದೆ, ಹೌದು, ನೀನು ಕಾಲೇಜಿನಲ್ಲಿ ಇರುವಾಗ ಎಷ್ಟು ಜನ ಹುಡುಗರು ನಿನ್ನ ಹಿಂದೆ ಬಿದ್ದಿದ್ರು, ನಮ್ಮಂಥವರು ಸೇರಿ. ನಿನ್ನ ಉಬ್ಬು, ಕುಣಿಯುವ ಮೊಲೆಗಳು, ಬಳುಕುವ ಸೊಂಟ, ಅಲುಗಾಡುವ ಕುಂಡೆಗಳನ್ನು ನೋಡಬೇಕು, ಮುಟ್ಟಬೇಕು ಅಂತ ಸಮಯಕ್ಕೋಸ್ಕರ ಕಾಯ್ತಾ ಇದ್ರು. ಆದ್ರೆ ಅವರನ್ನೆಲ್ಲ ಬಿಟ್ಟು ನೀನು ಈ ರವೀಂದ್ರನ್ನ ಹೇಗೆ ಮದುವೆ ಆದೆ ಅಂದೆ. ಅಯ್ಯೋ, ಅಷ್ಟು ಜನ ಹುಡುಗರು ಇದ್ರೂ ಯಾರೂ ಬಂದು ನನ್ನನ್ನು ಪ್ರಪೋಸ್ ಮಾಡಿಲ್ಲ. ಎಲ್ಲ ನನ್ನ ದೇಹ ನೋಡಿದ್ರು. ಅವರಿಗೆ ದೇಹ ಬೇಕಾಗಿತ್ತು. ಬಿಟ್ಟರೆ ಲವ್ ಮಾಡ್ತೀನಿ, ಮದುವೆ ಆಗ್ತೀನಿ ಅಂತ ಯಾರೂ ಮುಂದೆ ಬರಲೇ ಇಲ್ಲ. ನಾನು ಹೇಗೋ ಇಷ್ಟು ಹುಡುಗರು ನನ್ನ ಹಿಂದೆ ಇದ್ದಾರೆ, ಯಾರಾದ್ರೂ ಒಬ್ಬನ ಲವ್ ಹೇಳಬಹುದು ಅಂತ ನಾನು ಯಾರನ್ನೂ ಪ್ರೀತಿಸಲಿಲ್ಲ. ಆಮೇಲೆ ನಮ್ಮ ಮನೆಯಲ್ಲಿ ನೋಡಿದ ಹುಡುಗನನ್ನೇ ಮದುವೆ ಮಾಡಿಕೊಂಡೆ. ಇದು ನನ್ನ ಕರ್ಮ ಅಂದ್ಲು. ಅವಳ ಆಳವಾದ ಹೊಕ್ಕಳಿಗೆ ನಾಲಿಗೆ ಹಾಕಿ ನೆಕ್ಕಿದಾಗ ಹ್ಮ್ ಹ್ಮ್ ಅನ್ನುತ್ತಾ ಹಾವಿನಂತೆ ಹೊರಳಾಡಿದಳು. ಜಯ, ಬೇಗ ನನ್ನ ತೂತಿಗೆ ಹಾಕು, ತಡೆದುಕೊಳ್ಳಲು ಆಗ್ತಾ ಇಲ್ಲ ಅಂತ ಅಮಲಿನಲ್ಲಿ ಚೀರಿದಳು. ಆಗಲೇ ರಸಬಿಟ್ಟು ಒದ್ದೆ ಆದ ಕಾಚವನ್ನು ಜಾರಿಸಿ ನೆಲ ಸೇರಿಸಿದೆ. ಯೂನಿ ಮೇಲಿರುವ ಕೂದಲನ್ನು ಯಾವಾಗ ಸೇವ್ ಮಾಡಿದೆ ಅಂತ ಕೇಳಿದೆ.
ನೀನು ರವೀಂದ್ರನ್ನ ಏರ್ಪೋರ್ಟಿಗೆ ಬಿಡಲು ಹೋಗಿದ್ದಾಗ ಅಂದ್ಲು. ಹಾಗಾದ್ರೆ ಇವತ್ತು ರೆಡಿ ಆಗೇ ಇದ್ದೆ ಅಲ್ವಾ ಅಂದೆ. ಹೌದು, ಇವತ್ತು ಮಾತ್ರ ನಿನ್ನ ಜೊತೆ ಕುಸ್ತಿ ಆಡಿಯಾದ್ರೂ ಮಾಡಿಸಿಕೊಳ್ಳುತ್ತಿದ್ದೆ ಅಂದ್ಲು. ಹಾಲಿನಂತೆ ಹೊಳೆಯುವ ದಪ್ಪ ಬಿಳಿ ತೊಡೆಯನ್ನು ಸವರುತ್ತಾ ಉಬ್ಬಿದ ಯೂನಿ ತುಟಿಯನ್ನು ಹಿಚುಕಿ ಬೆರಳಿಂದ ಅಗಲಿಸಿದೆ. ಕೆಂಪಗೆ ಇರೋ ತೂತಿಗೆ ನಾಲಿಗೆ ಹಾಕಿ ತೂತಿನಾಳದ ತನಕ ನಾಲಿಗೆ ತಾಗಿಸಿದೆ. ಆಗ ಸುಮತಿ ಹ್ಮ್ ಹಾ ಅನ್ನಲು ಶುರುಮಾಡಿದಳು ಮತ್ತು ವೇಗವಾಗಿ ನಾಲಿಗೆ ಹೊರಳಿಸಿದಾಗ ಸೊಂಟ ಎತ್ತಿ ಎತ್ತಿ ಕೊಡುತ್ತಾ ಹ್ಮ್ ಅನ್ನುತ್ತಾ ರಸ ಸಿಡಿಸಿದಳು. ಇವಾಗ ಎರಡು ಕಾಲನ್ನು ಅಗಲ ಮಾಡಿ ನನ್ನ ಕಬ್ಬಿಣದ ರಾಡನ್ನು ನಿಧಾನವಾಗಿ ತೂತಿಗೆ ಹಾಕಿದೆ. ಆದ್ರೆ ಹೋಗಲಿಲ್ಲ. ನನ್ನ ತಮ್ಮನಿಗೆ ಎಣ್ಣೆ ಸ್ನಾನ ಮಾಡಿಸಿ ಒಂದೇ ಸರಿ ವೇಗವಾಗಿ ನೂಕಿದೆ. ಸುಮತಿ ಕಿಟಾರನೆ ಕಿರುಚಿದಳು. ತುಟಿಯಿಂದ ತುಟಿ ಮುಚ್ಚಿ ಮಲೆ ಅಮುಕುತ್ತಾ ಹೊಡೆತಗಳ ವೇಗ ಜಾಸ್ತಿ ಮಾಡಿದೆ. ಅವಳು ಸೊಂಟ ಎತ್ತಿ ಎತ್ತಿ ಕೊಡುತ್ತಾ ಹಾ ಅಮ್ಮ ಹ್ಮ್ ಅಂತ ಸೌಂಡು ಮಾಡ್ತಾ ಇದ್ದಳು. ಹೊಡೆತಕ್ಕೆ ಮಲೆಗಳು ಎಗರಿ ಎಗರಿ ಬೀಳ್ತಾ ಇದ್ವು. ಹದಿನೈದು ನಿಮಿಷಕ್ಕೆ ನೀರು ಬಿಟ್ಟಳು. ನಾನೂ ಸ್ವಲ್ಪ ಸಮಯ ವೀರನಂತೆ ಹೋರಾಡಿ ರಸ ಬರುವ ಹಾಗೆ ಆಯ್ತು. ಆಗ ಸುಮತಿ ರಸ ಒಳಗೆ ಬಿಡಬೇಡ ಅಂದಳು. ಸರಿ ಅಂತ ತಮ್ಮನನ್ನು ತೆಗೆದು ಅವಳನ್ನು ತಿರುಗಿಸಿ ಬಿಳಿ ಹಲಗೆಯಂತೆ ಇರೋ ಬೆನ್ನನ್ನು ನಾಲಿಗೆಯಿಂದ ಸವರಿ ಅಗಲವಾದ ಮೃದುವಾದ ದಪ್ಪ ಕುಂಡೆಯನ್ನು ಸವರುತ್ತಾ ಎರಡು ಬಂಡೆಗಳ ಮಧ್ಯೆ ಮುಖ ಇಟ್ಟು ಉಜ್ಜಿ ತೂತಿಗೆ ನಾಲಿಗೆಯಿಂದ ಸವರಿದೆ. ಆಗ ಸುಮತಿ ಅಮ್ಮ ಆ ಆ ಅಂತ ಮುಲುಗುತ್ತಾ ಹಿಂದೆನೂ ಇಷ್ಟು ಸುಖ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ ಅಂದಳು. ಹಾ ಇಷ್ಟೇ ಅಲ್ಲ, ಈಗ ನೋಡು ಅನ್ನುತ್ತಾ ಕುಂಡೆ ತೂತಿಗೆ ಎಣ್ಣೆ ಹಚ್ಚಿ ನಿಧಾನಕ್ಕೆ ಹಿಂದೆ ಮುಂದೆ ಮಾಡಿದೆ. ಅವಳಿಗೆ ನೋವು ಆದ್ರೂ ನಿಧಾನಕ್ಕೆ ಪೂರ ಆಳಕ್ಕೆ ಹೋಯ್ತು. ಜೋರಾಗಿ ಹೊಡೆಯುತ್ತಾ ಕುಂಡೆ ಒಳಗೆ ರಸ ಸುರಿಸಿ ಅವಳ ಮೇಲೆ ಮಲಗಿಕೊಂಡೆ. ಅವಳ ಮುಖದಲ್ಲೂ ಸಂತೃಪ್ತಿ ಭಾವ ಇತ್ತು. ಅವಳು ಹೇಳಿದಳು, ನನಗೆ ಈ ಸುಖ ದಿನವೂ ಬೇಕು, ನೀನು ಇನ್ನೂ ಎರಡು ವರ್ಷ ಬಿಟ್ಟು ಮದುವೆ ಆಗು, ಅಲ್ಲಿ ತನಕ ದಿನದಲ್ಲಿ ಟೈಮ್ ಸಿಕ್ಕಾಗ ನನ್ನ ಜೊತೆ ಸೇರುತ್ತಾ ಇರಬೇಕು ಅಂದಳು. ನನಗೇನು, ನಂದು ಮುರಿಯಲ್ಲ ನಿಂದು ಹರಿಯಲ್ಲ, ನಿನಗೆ ಯಾವಾಗ ಬೇಕು ಅನಿಸುತ್ತೋ ಆವಾಗ ಬಾ ಅಂದೆ. ಆದ್ರೆ ಇವಾಗ ಅವಳ ಗಂಡಗೆ ನಿದ್ರೆ ಬಂದ್ರೆ ಬಂತು ಅಂದ್ರೆ ಸಾಕು, ನನ್ನ ಹತ್ತಿರ ಬಂದು ಮಾಡಿಸ್ಕೊಂಡು ಹೋಗ್ತಾಳೆ. ಟೈಮ್ ಸಿಕ್ಕಾಗೆಲ್ಲ ಚಾನ್ಸ್ ಮಿಸ್ ಮಾಡ್ಕೊಳ್ಳೋದಿಲ್ಲ ಸುಮತಿ. ಇನ್ನು ಈ ಥರ ಸೆಕ್ಸಿ ಸ್ಟೋರಿಗಾಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.